ವೇದಿಕೆಯ ಮೇಲಿರುವ ಎಲ್ಲ ಅತಿಥಿಗಳು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
100 ರೂಪಾಯಿ ಡಿಫ್ರೆನ್ಸು. ನೀವು 360 ರೂಪಾಯಿಗೆ ತಗೋತಿರ್ತೀರ. ಅದ್ರ ಬಗ್ಗೆ ನಮ್ಗೆ ಯಾಕೆ ಈ ತರ ಇದು ಕೊಡ್ತಿಲ್ಲ ಅಂತ ಹೋಗಿ ನೀವು ಇವ್ರು ಕೇಳ್ರಿ. ಯಾರನ್ನ RSK ಆಗಿರ್ಬೋದು, KVK ಆಗಿರ್ಬೋದು, ಮತ್ತೆ ಇಂತಿಂತ ಬೆಳೆ ಬೇಕು ನಮ್ಗೆ, ಇಂತಿಂತ ಕಾಳುಗಳು ಬೇಕು ಅಂತ ಹೋಗಿ ಅಲ್ಲಿ ಕೇಳಿ. ಇದು ನಿಮ್ಗೆ ಏನಾರು ಅದು ಸಮಸ್ಯೆ ಎದುರಿಸ್ತೀರಾ, ನಮ್ಮ ಹತ್ರ ಒಂಚೂರು ಇನ್ಫಾರ್ಮೇಶನ್ ಕೊಡಿ. ಯಾಕೆಂದ್ರೆ ನಾವು ಇರೋದೇ ನಿಮಗೋಸ್ಕರ. ನಾವು ಓದ್ತಿರೋದು 4 ವರ್ಷ ಓದಿರೋದು ಈ ಹೆಂಗೆ ರೈತರಿಗೆ ಸವಾಲುಗಳನ್ನೆಲ್ಲ ಕಡಿಮೆ ಮಾಡೋದು ಅಂತ ನಾವು ಅಷ್ಟೇ ನಾವು ಇದುವರೆಗೂ ಕಲಿತಿರೋದು. ಅದಕ್ಕೋಸ್ಕರ ನಿಮ್ಗೊಂದು ಸಜೆಷನ್ ಕೊಡ್ತಾ ಇದೀನಿ ಅಷ್ಟೇ. ಮತ್ತೆ ಇನ್ನೂ ಒಂದೇನು ಅಂದ್ರೆ, ಅಡಿಕೆಯಲ್ಲಿ ಬೇರು ಹುಳ ಇರ್ಬೋದು, ಕೊಳೆ ರೋಗ ಇರ್ಬೋದು, ಆಮೇಲೆ ತಿಗಣೆ ಜಾತಿಯ ಹುಳು ಇರ್ಬೋದು, ಅವನ್ನೆಲ್ಲ ಹೆಂಗ್ ಹೋಗ್ಲಾಡ್ಸ್ಬೋದು, ಮತ್ತೆ ಯಾವ್ಯಾವ ಕೆಮಿಕಲ್ ಯೂಸ್ ಮಾಡ್ಬೋದು, ಇಲ್ಲ ಕೆಮಿಕಲ್ ಯೂಸ್ ಮಾಡ್ದೇನೆ ಹೇಗೆ ಹೇಗೆ ಅದನ್ನ ತಡೆಯಬಹುದು ಅಂತ ಎಲ್ಲ ಸ್ವಲ್ಪ ಮಾಹಿತಿನ ನಾವು ಸಂಗ್ರಹಿಸಿದೀವಿ. ಇನ್ನೂ ಏನಾರ ಸ್ವಲ್ಪ ಮಾಹಿತಿ ನಿಮ್ಗೆ ಬೇಕಂದ್ರೆ ಅಲ್ಲಿ ಮಾಹಿತಿ ಕೇಂದ್ರ ಇದೆ, ನಾವು ಡೈಲಿ ಇಬ್ಬರು ಕೊಟ್ಟಿರ್ತೀವಿ, ಅವ್ರ ಹತ್ರ ಬಂದು ತಗೊಳ್ಳಿ. ಇಲ್ಲ ನಮ್ಮಿಂದ ಸಾಲ ಆಗಿಲ್ಲ ಅಂದ್ರೆ ನಮ್ಮ ಪ್ರೊಫೆಸರ್ನು ಕರೆಸ್ತೀವಿ ನಿಮ್ಮ ತೋಟಗಳಿಗೆನೆ. ನೀವು ಇದು ಅವರಿಂದನೂ ಸ್ವಲ್ಪ ಏನೇನ್ ಬೇಕು ಎಂದೆಂದು ಅದು ಇದು ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಬೋದು. ಆಮೇಲೆ ತಿರ್ಗಾ ಇನ್ನೂ ಒಂದು ಬಟಾಣಿ ಇಲ್ಲಿ ಹೆಚ್ಚಿನ ರೀತಿಯಾಗಿ ಬೆಳಿತೀರಾ. ಆ ಬಟಾಣಿಲಿ ತುಂಬಾ ಒಳ್ಳೆ ವೆರೈಟಿಗಳಿವೆ. ಏನು ಅಂದ್ರೆ ಬಟಾಣಿ ಕೇವಲ ಜಸ್ಟ್ ಅಡಿಗೆ ಸಾಂಬಾರ್ಗಾಗ್ಲಿ ಇದಕ್ಕಾಗಿ ಉಪಯೋಗಿಸ್ತಾ ಇಲ್ಲ. ಬಟಾಣಿಲಿ ಅಜಾಟ್, ಆಶಾ, ಪಂತ್ ಮಾತಾರ ಅಂತ ಕೆಲವು ವೆರೈಟಿಗಳು ಏನಂದ್ರೆ ಬೇಕರಿ ಐಟಮ್ಸ್ ಇಂದ ಹಿಡಿದು ಸಿಹಿ ತಿಂಡಿ ಪದಾರ್ಥಗಳ ಗಂಟೆನೂ ಯೂಸ್ ಮಾಡ್ತಾರೆ. ನೀವು ಯಾಕೆಂದ್ರೆ ಈಗ ಕಮರ್ಷಿಯಲೈಸೇಷನ್ ಅಂದ್ರೆ ಈಗ ನಾವು ಬೇಕರಿ ತುಂಡು ಪದಾರ್ಥಗಳನ್ನ ದಿನನಿತ್ಯ ಬಳಸ್ತಾ ಇದ್ದಾರೆ. ಹೇಳ್ಬೇಕು ಅಂದ್ರೆ ಈಗ ರಾಗಿ ಮಿಲೆಟ್ ಜಸ್ಟ್ 30 ರೂಪಾಯಿ ಒಂದು ಗ್ಲಾಸ್, ಇಷ್ಟು ಇದು ಇಷ್ಟು ಬರುತ್ತೆ, ಒಂದು 10 to 20 ml ಇರ್ಬೋದೇನೋ ಅಷ್ಟೇ. ಅದನ್ನ ನಮ್ಮ GKVK ಯೂನಿವರ್ಸಿಟಿಲಿ 30 ರೂಪಾಯಿ 40 ರೂಪಾಯಿ ಮಾಡ್ತಾರೆ. ಅದನ್ನ ಕ್ಯೂ ನಿಂತ್ಕೊಂಡು ತಗೋತಾರೆ. ಅದೇ 1 ಕೆಜಿ ರಾಗಿ ಮಾಡ್ತೀರಾ, ನಿಮ್ಗೆ ಹತ್ರ ನಿಮ್ಗೆ ಒಂದ್ಸಲ MSP ಒಂದು ಮಿನಿಮಮ್ ಸಪೋರ್ಟಿಂಗ್ ಪ್ರೈಸ್ ಸಿಗಲ್ಲ. ಅದಕ್ಕೋಸ್ಕರ ಬೆಳೆಯೋರು ನೀವು, ಲಾಭ ನೀವು ತಗೊಳ್ಳಿ ಅಂತ ಹೇಳಕ್ಕೆ ನಾವು ಬಂದಿದ್ದೀವಿ ಅಷ್ಟೇ. ನೀವೆಷ್ಟು ಸಹಕರಿಸ್ತೀವೋ ಅಷ್ಟು ನಮ್ಮಿಂದ ನೀವು ಮಾಹಿತಿ ಕೊಡಕ್ಕೆ ನಾವು ಟ್ರೈ ಮಾಡ್ತೀವಿ. ಆಮೇಲೆ ತಿರ್ಗಾ ಇಲ್ಲಿ ಇದು ಮೂಲಂಗಿ ಬೆಳೆ ನಷ್ಟದ ಬಗ್ಗೆ ಸ್ವಲ್ಪ ಬೆಳಗ್ಗೆ ತಿಳ್ಕೊಂಡು ಎಷ್ಟೆಷ್ಟು ಲಾಸ್ ಆಗ್ತಿದೆ, ಏನೇನು ಹುಳುಗಳು ಯಾವ್ಯಾವ ರೀತಿ ಅದ್ರ ಇದು ಆ ಬೆಳೆನ ನಾಶ ಮಾಡ್ತಿದೆ ಅಂತ ಅದ್ರ ಬಗ್ಗೆನೂ ಸ್ವಲ್ಪ ಮಾಹಿತಿ ಸಂಗ್ರಹಿಸ್ತಿದ್ವಿ. ದಯವಿಟ್ಟು ಬಂದು ಎಲ್ಲ ಸಹಕರಿಸಿ ಅಂತ ಕೇಳ್ಕೊತೀವಿ. ಇದೇ ಮುಖ ನಾನು ಎರಡು ಮಾತುಗಳು ನಾನು thank you.
ಬೆಳೆಗಳಿಗೆ ನಾವು ಸಹಾಯ ಮಾಡ್ತಕ್ಕಂಥ ಕೆಲಸ ನಮ್ಗೆ ಸಿಕ್ಕಿದೆ, ಅದು ನಮ್ಮ ಪುಣ್ಯನೇ ಅನ್ಬೇಕು. ನಾವಿಲ್ಲಿ ಒಂದು ಮಾಹಿತಿ ಕೇಂದ್ರನ ಸ್ಥಾಪನೆ, ಮಾಹಿತಿ ಕೇಂದ್ರನ ಇನ್ನೇನು ಒಂದು ಕೆಲವೇ ದಿನಗಳಲ್ಲಿ ಪ್ರಾರಂಭಿಸ್ತೀವಿ. ಅಲ್ಲಿ ಬಂದು ನಿಮಗೆ ಕೃಷಿ ಬಗ್ಗೆ ಏನೇ ಮಾಹಿತಿ ಬೇಕಿದ್ರು ಬಂದು ಅಲ್ಲಿ ಕೇಳ್ಬೋದು, ಉಚಿತವಾಗಿ ಹೇಳ್ತೀವಿ. ಮತ್ತೆ ಕೃಷಿ ಸಂಬಂಧಿತ ಸಮಸ್ಯೆಗಳಾಗಿರ್ಬೋದು, ಎಲೆ ಸಿಂಪಡಣೆ ಆಗಿರ್ಬೋದು, ಕೀಟನಾಶಕಗಳ ಬಳಕೆ ಆಗಿರ್ಬೋದು, ಒಂದು ಔಷಧಿ ಬಳಕೆ ಯಾವ ರೀತಿ ಮಾಡಬೇಕು, ಇದೆಲ್ಲದರ ಬಗ್ಗೆ ಮಾಹಿತಿಯನ್ನು ನಾವು ಅಲ್ಲಿ ಕೊಡ್ತೀವಿ. ಇಲ್ಲ ಮತ್ತೆ ನಮ್ಮ ಪ್ರೊಫೆಸರ್ಗಳಿದ್ದಾರೆ ನಮ್ಮ ಜೊತೆಲೆ, ಮತ್ತೆ ಇನ್ನು ನಮ್ಮ ಕಾಲೇಜುಗಳಲ್ಲಿ ಸಂಶೋಧಕರಿದ್ದಾರೆ, ಅವರಿಂದ ಮಾಹಿತಿಯನ್ನು ತಿಳ್ಕೊಂಡಾಗಲಿ ನಿಮಗೆ ಮಾಹಿತಿಯನ್ನು ತಲುಪಿಸ್ತೀವಿ. ಮತ್ತು ಒಂದು ಮಣ್ಣು ಪರೀಕ್ಷೆಗೆ ವಿಧಾನಗಳಾಗಿರ್ಬೋದು, ಮಣ್ಣು ಪರೀಕ್ಷೆ ಯಾವ ರೀತಿ ಮಾಡಬೇಕು, ಈಗ ಒಂದು ಮನೆ ಕಟ್ಟಲಿಕ್ಕೆ ಯಾವ ರೀತಿ ಬೇಸ್ ಇಂಪಾರ್ಟೆಂಟು, ಹಾಗೆ ನಿಮ್ಮ ಹೊಲದಲ್ಲಿ ಒಂದು ಬೆಳೆ ಬೆಳೆಯೋಕ್ಕಿಂತ ಮುಂಚೆ ಒಂದು ಮಣ್ಣು ಪರೀಕ್ಷೆ ಮಾಡಿಸಿ, ಅಲ್ಲಿಗೆ ಪೋಷಕಾಂಶಗಳು ಏನೇನು ಬೇಕು, ಯಾವ್ಯಾವ ಪೋಷಕಾಂಶಗಳು ಬೇಕು, ಅದಕ್ಕೆ ತಕ್ಕಂತೆ ಯಾವ ಬೆಳೆ ಬೆಳಿಬೇಕಂತ ಬೆಳೆದ್ರೆ ನಿಮಗೆ ಹೆಚ್ಚಿನ ಇಳುವರಿಯನ್ನು ಪಡಿಬೋದು.
ಭಾಗ ಅಂತ ಹೇಳ್ಬೋದು. ಈ ಕ್ರಾಪ್ ಮ್ಯೂಸಿಯಂನ ನಾವು ರೇವಣ್ಣನವರ ಮನೆ ಮುಂಭಾಗದಲ್ಲೇ ಮಾಡ್ತಿದ್ದೀವಿ. ಸುಮಾರು ಒಂದು 20 ಗುಂಟೆ ಜಾಗನ ಇದಕ್ಕೋಸ್ಕರನೇ ಬಳಸ್ತಿದ್ದೀವಿ. ನಮ್ಮ ಕೃಷಿ ವಿಶ್ವವಿದ್ಯಾಲಯ ಬಿಡುಗಡೆ ಮಾಡಿರ್ತಕ್ಕಂಥ ಹೊಸ ತಳಿಗಳನ್ನು ಸ್ವತಃ ನಾವೇ ಬೆಳೀತಿದ್ದೀವಿ. ರಾಗಿ, ಹೊಸ ರಾಗಿ ತಳಿಗಳಾಗಿರ್ಬೋದು, ವಿವಿಧ ಮೇವಿನ ಬೆಳೆಗಳಾಗಿರ್ಬೋದು, ದ್ವಿದಳ ಧಾನ್ಯಗಳಾಗಿರ್ಬೋದು, ಎಲ್ಲಾನು ಬೆಳಿತೀವಿ. ಜೊತೆಗೆ ಪೌಷ್ಟಿಕ ಕೈತೋಟ, ಎರೆಹುಳು ಗೊಬ್ಬರ ಮಾದರಿ ಸಹ ನಾವು ನಿರ್ಮಿಸ್ತಿದ್ದೀವಿ. ಕಡಿಮೆ ಅವಧಿಯಲ್ಲಿ ಹೆಚ್ಚಿನ ಇಳುವರಿ ಬರುವಂಥ ತಳಿಗಳು ಸಹ ನಾವು ನಿಮಗೆ ಪರಿಚಯ ಮಾಡ್ತಿದ್ದೀವಿ. ಅದೇ ಇದು ಈ 3 ತಿಂಗಳ ಕೊನೆಯಲ್ಲಿ ನಾವು ದೊಡ್ಡ ಮಟ್ಟದಲ್ಲೇನೆ ಕೃಷಿ ಪ್ರದರ್ಶನ ಕಾರ್ಯಕ್ರಮ ಸಹ ಆಯೋಜಿಸ್ತಿದೀವಿ. ಇದರಲ್ಲಿ ದೊಡ್ಡ ಮಟ್ಟದಲ್ಲಿ ಬಂದು ಭಾಗವಹಿಸಬೇಕಾಗಿ.
ಅಲ್ಲಿ ನಿಮಗೆ ಯಾವುದೇ ರೀತಿಯ ಮಾಹಿತಿ ಬೇಕಾದರೂ ಯಾರು ಬೇಕಾದರೂ ಬಂದು ತಗೋಬಹುದು. ಹಾಗೂ ಸಮಗ್ರ ಕೃಷಿ ಬಗ್ಗೆ ಮಾಹಿತಿ ಕೊಡಲಾಗುತ್ತದೆ. ಹಾಗೂ ನಿಮಗೆ ನೀವು ಬೆಳೆದ ಬೆಳೆಗಳಲ್ಲಿ ಏನಾದರೂ ಸಮಸ್ಯೆ ಉಂಟಾದ್ರೆ ನೀವು ನಮ್ಮನ್ನು ಕೇಳ್ಬೋದು. ನಮ್ಗೆ ಗೊತ್ತಿಲ್ಲ ನಾವು ಹೇಳ್ತೀವಿ, ಗೊತ್ತಿಲ್ಲ ಅಂದ್ರೆ ನಮ್ಮ ಶಿಕ್ಷಕರು ವಾರಕ್ಕೆ ಎರಡು ಬಾರಿ ಹಳ್ಳಿಗೆ ಭೇಟಿ ನೀಡ್ತಿರ್ತಾರೆ. ಸೊ ಅವಾಗ ನಮಗೆ ಗೊತ್ತಿಲ್ಲದವ್ರು ಕೇಳ್ಬಿಟ್ಟು ನಿಮಗೆ ಸಮಸ್ಯೆ ಬಗೆಹರಿಸ್ತೀವಿ. ಹಾಗೂ ಬರಗಾಲದಲ್ಲಿ ಕೆಲವೊಮ್ಮೆ ಇಳುವರಿ ತೆಗಿಯಕ್ಕಾಗಲ್ಲ. ಸೊ ಅವಾಗ ಯಾವ ತಳಿನ ನಾವು ಹಾಕ್ಬೋದು ಮತ್ತೆ ಹೇಗೆ ಇಳುವರಿ ಹೆಚ್ಚು ಮಾಡ್ಬೋದು ಅನ್ನೋದ್ರ ಬಗ್ಗೆ ಎಲ್ಲ ಈ ರಾಕೆ ಮುಖಾಂತರ ನಿಮ್ಗೆ ಹೇಳ್ಕೊಡ್ತೀವಿ.
ಪರ್ಫೆಕ್ಟ್ ಫೋಟೋಗ್ರಾಫರ್ ಅದನ್ನ ತಲೆ ಕೆಡ್ಸ್ಕೊಬೇಡ. ಪರ್ಫೆಕ್ಟ್ ಫೋಟೋಗ್ರಾಫರ್ ಅದನ್ನ
ಅಲ್ಲಿ ಏನೇ ಎಂತಹ ರಾಗಿ ತಳಿಗಳಿದಾವೆ ಮತ್ತೆ ಹಲುಬೆ, ನೇಗಿಲು, ಈ ಸ್ಪ್ರಿಂಕ್ಲರಿಗೆ ಸಬ್ಸಿಡಿ ಎಲ್ಲ ಕೊಡ್ತಿದ್ದಾರೆ PM Kisan ಅಂತ ಸ್ಕೀಮ್ ಕೆಳಗಡೆ. ಅದು ಒಂದು ಸಬ್ಸಿಡಿ ಹೋಗಿ 4000 ಚಿಲ್ಲರೆಗೆ ಸ್ಪ್ರಿಂಕ್ಲರ್ ಎಲ್ಲ ಸಿಗ್ತಿದೆ. ಸ್ಪ್ರಿಂಕ್ಲರ್ ಎಲ್ಲ ಯೂಸ್ ಮಾಡೋದ್ರಿಂದ ಕೃಷಿ ಮಾಡಬೇಕಾದ್ರೆ ರಾಗಿಯಲ್ಲಿ ಆಗಲಿ ನೀರು ಸೇವ್ ಮಾಡ್ಕೊಂತ ಅಲ್ಲಿ ಚೆನ್ನಾಗಿ ಮಾಡ್ಬೋದು. ಇದಕ್ಕೆ ಬೇಕಾಗಿರೋ ದಾಖಲಾತಿಗಳು, ಸಬ್ಸಿಡಿ ತಗೊಳ್ಳೋದಕ್ಕೆ ಅವೆಲ್ಲ ಇದ್ರಲ್ಲಿ ಇದಾವೆ.
ಚಲೋ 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 ಅದು ಎಲ್ಲ ಸ್ಪೀಚ್ ಆಯ್ತಲ್ಲ.
ಅಂಶನ ತಿಳ್ಕೊಂಡು ಆಯಾ ತಕ್ಕಂತ ಬೀಜಗಳು ಹಾಕಿದ್ರೆ ಇಳುವರಿ ಜಾಸ್ತಿ ಬರ್ಬೋದು ಅಂತ ನನ್ನ ಒಂದು ಅಭಿಪ್ರಾಯ. ನಮ್ಗೆ ಗೊತ್ತಾಗದೆ ಹೋದ್ರೆ ನಮ್ಮ ಮಾಹಿತಿ ಕೇಂದ್ರಕ್ಕೆ ಹೋಗಿ ತಿಳ್ಕೊಳ್ಳೋಣ. ತಿಳ್ಕೊಂಡು ಎಲ್ಲ ರೀತಿಯಲ್ಲೂ ಸಹಕರಿಸ್ತಾರೆ ನಮ್ಮ ಹುಡುಗರು ಅಂತ ನಾವು ಅನ್ಕೊಂಡಿದೀವಿ. ಅದೇ ರೀತಿ ನಮ್ಗೆಲ್ಲ ರೈತರಿಗೆ ಏನ್ ಗೊತ್ತಾಗಲ್ವೋ, ಯಾವ ರೀತಿ ಯಾವ ಬೆಳೆಗೆ ಯಾವ ಗೊಬ್ಬರ ಕೊಡಬೇಕು, ಯಾವ ಇದನ್ನ ಕೊಡ್ಬೇಕು, ನಾಟಿ ಗೊಬ್ಬರ ಕೊಡ್ಬೇಕಾ ಇಲ್ಲ ಸೀಮೆ ಗೊಬ್ಬರ ಕೊಡ್ಬೇಕಾ, ಕೀಟನಾಶಕ ಹೊಡಿಬೇಕಾ ಏನು ಅನ್ನೋದನ್ನ ಎಲ್ಲರೂ ಹೇಳ್ಕೊಡ್ತಾರೆ ಅಂತ ನಾವೆಲ್ಲ ತಿಳ್ಕೊಂಡಿದೀವಿ. ಅದೇ.
ಪ್ರತಿಯೊಂದ್ರ ಬಗ್ಗೆ ಸಹ ಕುಲಂಕುಷವಾಗಿ ತಿಳಿಸ್ಕೊಡ್ತೀವಿ ಅಂತ ಹೇಳ್ತಾರೆ. ಮತ್ತು ಸರ್ಕಾರದ ಯಾವ ಯಾವ ಸೌಲಭ್ಯಗಳು ದೊರೀತವೆ, ಯಾವ ಯಾವ ದೊರೀತವೆ, ನಾವೆಲ್ಲ ಕೃಷಿ ಎಲ್ಲ ಹೋಗ್ತೀವಿ, ಅಂಗಡಿ ಹೋಗ್ತೀವಿ, 1000 ರೂಪಾಯಿಂದ 2000 ಕೊಂಡ್ಕೊಂಡ್ಬರ್ತೀವಿ. ಆದ್ರೆ ನಾವು ಕೃಷಿ ಒಂದು ಇಲಾಖೆಗೆ ಹೋದಾಗ ನಮ್ಗೆ ಏನು ಬರಂಗಿಲ್ಲ. ಅಲ್ಲಿ ಈ ಜನರಿಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಕ್ಕೆ ಅಂದ್ಬಿಟ್ಟು ಸಬ್ಸಿಡಿ ಇರ್ತದೆ. ಆ ಸಬ್ಸಿಡಿ ನಮ್ಗೆ ಗೊತ್ತಿರಲ್ಲ. ಯಾರೋ ಬುದ್ಧಿವಂತರು ಅನುಕೂಲಸ್ಥರು ತಿಳುವಳಿಕೆ ಹೋಗ್ಬಿಟ್ಟು ಆ ಎಲ್ಲ ಅನುಕೂಲ ಪಡ್ಕೊಂಡು ಅವರೇ ಹೋಗ್ತಾ ಇರ್ತಾರೆ. ಆ ಸರ್ಕಾರ ಕಟ್ ಮಾಡ್ತಿರ್ತದೆ, ಆದ್ರೆ ನಮ್ ಜನತೆ ಗೊತ್ತಿರಲ್ಲ. ಆ ಒಂದು ತಿಳುವಳಿಕೆಯನ್ನ ಇವತ್ತು ನಮ್ಮ ವಿದ್ಯಾರ್ಥಿಗಳು ಶಾಲೆಯಿಂದ ಇಲ್ಲಿ ಗ್ರಾಮಕ್ಕೆ ಬಂದು ಆ ತಿಳುವಳಿಕೆಯನ್ನು ಕೊಡ್ತಾ ಇದ್ದಾರೆ. ಅದನ್ನ ಪಡ್ಕೊಂಡು, ಯಾಕಂದ್ರೆ ಇದು ಹೇಳ್ಬೇಕು ನಮ್ಗೆ ಒಂದು ನಮ್ಮ ಗ್ರಾಮಕ್ಕೆ ಆ ವಿದ್ಯಾರ್ಥಿಗಳ ತಂಡ ಬಂದಿರೋದು ನಮ್ಗೆ ಪುಣ್ಯ. ಯಾಕಂದ್ರೆ ಇದು ಒಂದು ಚಿಕ್ಕ ಗ್ರಾಮಕ್ಕೆ ಆಯ್ಕೆ ಮಾಡ್ಕೊಂಡು ಈ ಮಂಜಣ್ಣರ ಮತ್ತು ಎಲ್ಲ ಗ್ರಾಮದ ನೇತೃತ್ವದಲ್ಲಿ ಒಂದು ತಂಡ ಬಂದು ಇಲ್ಲಿ ನೆಲೆ ಊರಿದೆ ಅಂದ್ರೆ ಅದು ನಮ್ಮ ಗ್ರಾಮಸ್ಥರ ಪುಣ್ಯ ಅಂತ ಹೇಳ್ಬೇಕು. ಯಾಕಂದ್ರೆ ಯಾವುದೇ ಒಂದು ಸರ್ಕಾರದ ಸೌಲಭ್ಯದ ಬಗ್ಗೆ ತಿಳುವಳಿಕೆ ಕೊಡ್ಬೇಕು ಅಂತ ಒಂದು ತಂಡ ಬಂದ್ರೆ ಅದು ಆ ಗ್ರಾಮದ ಪುಣ್ಯ ಅಂತ ಹೇಳ್ಬೇಕು. ಒಂದು ಶಾಲೆ ಆಗಿರ್ಬೋದು, ಒಂದು ಅಂಗನವಾಡಿ ಆಗಿರ್ಬೋದು, ಒಂದು ಕೃಷಿ ಬಗ್ಗೆ ಆಗಿರ್ಬೋದು ಮತ್ತು ಹೈನುಗಾರಿಕೆ ಬಗ್ಗೆ ಆಗಿರ್ಬೋದು, ಈ ವಿಷಯವನ್ನು ತಿಳಿಸೋಕೆ ಬಂದಾಗ ಅದನ್ನ ಗ್ರಾಮಸ್ಥರು ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳ್ತಾ ನಾನು ಕೆಲವಾರು ಬಾರಿ ಹೇಳ್ತಾ ಇದ್ದೀನಿ. ಶಾಲೆ ಅಂದ ತಕ್ಷಣ ಸ್ಕೂಲ್ ಮಕ್ಳು ಕಳ್ಸ್ಕೊಂಡು ನಮ್ ಕೆಲಸ ಮುಗಿದೋಯ್ತು, ಮೇಷ್ಟ್ರು ಸರ್ಕಾರ ಸಂಬಳ ಕೊಡ್ತಾರೆ, ಮೇಷ್ಟ್ರು ಮಾಡ್ಕೊಂಡು ಹೋಗ್ತಾರೆ ಅನ್ನೋ ಭಾವನೆ ಬರಬಾರ್ದು. ಗ್ರಾಮಸ್ಥರು ಮೇಷ್ಟ್ರು ಬರ್ತಾ ಇದ್ದಾರಾ, ಕೆಲಸ ಮಾಡ್ತಾವ್ರ, ಕೆಲಸ ಮಾಡ್ತಿಲ್ವಾ, ನಮ್ಮ ಮಕ್ಕಳು ಪ್ರಗತಿ ಆಗಿದ್ಯಾ ಅದು ಕೇಳ್ಬೇಕು. ನಮ್ಗೆ ಯಾರು ಕೇಳಲಾರ ಬಿಡಿ, ನಮ್ಗೆ ಯಾರು ಕೇಳೋದಿಲ್ಲ, ನಮ್ಮ ಮಕ್ಳು ಬರ್ತೀವಿ, ನಮ್ಮ ಹಳ್ಳಿ ಕಡೆ ಮೊದ್ಲು ಹೇಳ್ತೀವಿ ಗಂಟೆ ಹೊಡಿಬೇಕು ಸಂಬಳ ತಗೊಂಡು ಆ ಭಾವ ಎಲ್ಲ ಕೆಲಸ ಮಾಡ್ಬೇಕು. ಆ ಕೇಳ್ಬೇಕು. ಗ್ರಾಮಸ್ಥರು ಹೋಗ್ತಾರೆ, ಗ್ರಾಮಸ್ಥರು ಕೇಳ್ತಾರೆ, ನೌಕರನ ಗ್ರಾಮಸ್ಥರು ನಮ್ಗೆ ಕೇಳ್ತಾರೆ, ನಾವು ಟೈಮ್ ಸರಿಯಾಗಿ ಹೋಗ್ಬೇಕು, ಕೆಲಸ ಮಾಡ್ಬೇಕು. ಅದನ್ನ ನಾವು ನಮ್ಮ ತಟವ ಗ್ರಾಮದ ಮಾಡಿ ತೋರಿಸಿದೀವಿ. ಯಾಕಂದ್ರೆ ಹಿಂದಿಂದೆಲ್ಲ ನಾವು ಜನತೆಗೆ ಯಾವಾಗಲೂ ಸದಾ ಕಾಲ ಹೇಳೋದು, ಬನ್ನಿ ನಿಮ್ಮ ಮಕ್ಕಳನ್ನ ಸೇರಿಸಿ, ಶಾಲೆ ಸೇರಿಸಿ, ನಿಮ್ಮ ಮಕ್ಕಳಿಗೆ ಆರೋಗ್ಯಕ್ಕೆ ಬನ್ನಿ, ಮಕ್ಕಳ ಪ್ರಗತಿ ಕೇಳಿ, ನಿಮ್ಮ ಮಕ್ಕಳ ಭವಿಷ್ಯವನ್ನು ನೀವು ರೂಪಿಸ್ಬೇಕು, ಬರೀ ಶಾಲೆ ಸೇರಿಸಿ ಆಗೋದಿಲ್ಲ ಅಂತ ಏನ್ ಹೇಳ್ತೀವಿ, ಅದೇ ರೀತಿ ನೀವು ಗ್ರಾಮಸ್ಥರು ನಾವು ಬೆಳೆ ಬಿತ್ತು ತಂದ್ಬಿಟ್ರೆ ಆಗಲ್ಲ. ಆ ಬೆಳೆಯನ್ನ ಯಾವ ರೀತಿ ನಾವು ಕಾಪಾಡ್ಬೇಕು, ಮಗುನ ಯಾವ ರೀತಿ ನಮ್ಮ ಮಗು ಜನ್ಮ ಕೊಟ್ಟ ತಾಯಿ ಯಾವ ರೀತಿ ಮಗುನ ಹಂತ ಹಂತವಾಗಿ ಬೆಳವಣಿಗೆ ಮಾಡ್ತಾಳೆ, ಯಾವ ರೀತಿ ಆರೈಕೆ ಮಾಡ್ತಾಳೆ, ಆ ರೀತಿ ಆ ಬೆಳೆಯನ್ನು ಸಹ ನಾವು ಆ ರೀತಿ ಆರೈಕೆ ಮಾಡಿದಾಗ ಮಾತ್ರ ಕೃಷಿ ಆಗ್ಲಿ, ಹೈನುಗಾರಿಕೆ ಆಗ್ಲಿ, ಕೃಷಿಯೇತರ ಚಟುವಟಿಕೆ ಆಗ್ಲಿ, ಆ ಥರ ಮಾಡಿದಾಗ ಮಾತ್ರ ಅದರ ನಾವು ಅಭಿವೃದ್ಧಿ ಆಗ್ತೀವಿ, ಫಲವನ್ನ ಹೆಚ್ಚು ಫಲ ಪಡಿತೀವಿ ಅಂತ ಹೇಳ್ತಾ.
ಭತ್ತ ನೀನು 31ನೇ ತಾರೀಕು ಹಾಕು, ಇಲ್ಲ 28, 29 ಹಾಕು ಅಂತ ಅಂದ್ರು. ಆ ಟೈಮಲ್ಲೇ ಒಟ್ನಾಕ್ತೆ. ಅದಕ್ಕಿಂತ ಮುಂಚೆ ಹಾಕಿದ್ರು ಬಂದ್ಬಿಡ್ತದೆ, ಬಂದು ಮಳೆಗೆ ಹಾಕೊಂಡ್ಬಿಡ್ತದೆ. ಲೇಟಾಗಿ ಹಾಕಿದ್ರು ಜೊಳ್ಳೋಗ್ಬಿಡ್ತದೆ. ನಾವೇನ್ ಮಾಡ್ತೀವಿ, ಅದಕ್ಕಾಗಿ ಅವ್ರು ಹೇಳ್ದಂಗೆ ನಡ್ಕೊಬೇಕು ನಾವೆಲ್ಲ.